ಅದಕ್ಕೆಲ್ಲದಕ್ಕೂ ಹಾಕ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ ಫ್ರೆಂಡ್ಸ್. ಈಗ ಬೆಳಗ್ಗೆ ಅಂತೂ ಶ್ರೇಯಾ ಹೋದ್ಲು, ಬೆಳಗ್ಗೆ ಏಳು ಗಂಟೆಗೆ ಹೋಗ್ತಾಳೆ. ಸಿಕ್ಕಾಪಟ್ಟೆ ಮಳೆ ಇದೆ ಇವತ್ತು ಉಡುಪಿಯಲ್ಲಿ. ಶಾಲಾ ಕಾಲೇಜುಗಳು ಎಲ್ಲ ರಜೆ ಕೊಟ್ಟಿದ್ದಾರೆ, ಆದರೆ ಇವಳ್ದು ರಜೆ ಇರಲ್ಲ, ಇವಳಿಗೆ ರಜೆ ಕೊಡಲ್ಲ ಫ್ರೆಂಡ್ಸ. ನಾನು ಅವಳಿಗೆ ಈಗ ಬೆಳಗ್ಗೆ ತಿಂಡಿ ಮಾಡಿಕೊಟ್ಟೆ. ತಿಂಡಿ ಮಾಡಿಕೊಟ್ಟು ಅವಳು ಕಾಲೇಜಿಗೆ ತಿನ್ ಟಿಫಿನ್ ಕೂಡ ತೊಗೊಂಡು ಹೋದ್ಲು. ಚಹಾ ಕೂಡ ಮಾಡಿಕೊಟ್ಟೆ. ಸಿಕ್ಕಾಪಟ್ಟೆ ಮಳೆ ಇದೆ ಫ್ರೆಂಡ್ಸ್ ಇಲ್ಲಿ. ಯಜಮಾನ್ರು ಕೂಡ ತಿಂಡಿ ತಿಂದು ಹೋದ್ರು. ಈಗ ನಾನು ಒಬ್ಬಳೇ ನೋಡಿ ಲಾಸ್ಟಲ್ಲಿ. ನಂದೆಲ್ಲ ಕೆಲಸ ಆಗಬೇಕು, ಅಲ್ಲಿವರೆಗೂ ನಾನು ತಿನ್ನೋದಕ್ಕೆ ಮನಸ್ಸೇ ಬರಲ್ಲ. ಅದಕ್ಕಾಗಿ ಈಗ ನಾನು ಕೂಡ ಚಹಾ ಅಷ್ಟು ಕುಡಿತೇನೆ. ಚಹಾ ಕುಡಿದು ಬಟ್ಟೆ ಉಂಟು, ಬಟ್ಟೆ ತೊಳೆದು ಅದು ಇದು ಕೆಲಸ ಇದೆ. ಇನ್ನೂ ಯಾಕಂದರೆ ಪೂಜೆ ಮಾಡಿಲ್ಲ, ಎಲ್ಲ ಕೆಲಸ ಆಯಿತು ಫ್ರೆಂಡ್ಸ್. ಇನ್ನೂ ನಾನು ಪೂಜೆ ಕೂಡ ಮಾಡಿಲ್ಲ, ಇನ್ನು ಪೂಜೆ ಮಾಡ್ತೇನೆ. ಅದಕ್ಕಾಗಿ ಇಲ್ಲಿ ಚಹಾ ಕುದೀತಾ ಇತ್ತು, ಚಹಾ ಮಾಡಿ ಪೂಜೆ ಮಾಡಿ ಚಹಾ ಕುಡಿತೇನೆ. ನೋಡಿ ಇಲ್ಲಿ ಇಲ್ಲಿ ಬೆಳಗ್ಗೆ ಪುಲಾವನ್ನ ಮಾಡಿದೆ, ಗ್ರೀನ್ ಕಲರ್ದು. ಶ್ರೇಯಮ್ಮನಿಗೆ ತುಂಬಾ ಇಷ್ಟ, ಪುಲಾವ್ ಎಲೆ ಸಿಕ್ಕಿತ್ತಲ್ಲ, ಅದಕ್ಕಾಗಿ ನೋಡಿ ಇಲ್ಲಿ ಗ್ರೀನ್ ಕಲರ್ದು ಪುಲಾವನ್ನು ಮಾಡಿದ್ದೀನಿ ಅವಳಿಗೆ. ಶ್ರೇಯಾ ಅವ್ರ ಪಾಪ ಇಬ್ಬರು ತಿಂದು ಶ್ರೇಯಾ ಡಬ್ಬಿ ಕಟ್ಕೊಂಡು ಹೋದ್ಲು. ಇಲ್ಲಿ ಚಹಾ ಕೂಡ ರೆಡಿಯಾಗಿದೆ, ಆಮೇಲೆ ಚಹಾ ಕುಡಿತೇನೆ. ನನಗೇನಾದರೂ ರೆಸಿಪಿ ಮಾಡಬೇಕು ಫ್ರೆಂಡ್ಸ, ರೆಸಿಪಿ ಇಲ್ಲ ನಾಳೆ ಹಾಕಲಿಕ್ಕೆ. ಅದಕ್ಕಾಗಿ ಈಗ ಮೊದಲಿಗೆ ಬಟ್ಟೆ ತೊಳೆದು ಹಾಕ್ತೇನೆ, ಬಟ್ಟೆ ತೊಳೆದು ಹಾಕ್ತೇನೆ. ಬಟ್ಟೆ ಅದರೊಟ್ಟಿಗೆ ಪೂಜೆ ಪೂಜೆ ಮಾಡಿಲ್ಲ ಇನ್ನು, ಪೂಜೆ ಮಾಡ್ತೀನಿ ಮೊದಲಿಗೆ, ಲೇಟ್ ಆಗುತ್ತೆ. ನಮ್ಮ ಮನೆ ಯಾವ ಥರ ಕತ್ಲಾಗಿದೆ ಫ್ರೆಂಡ್ಸ, ಸಿಕ್ಕಾಪಟ್ಟೆ ಕತ್ಲಾಗಿದೆ. ಮಳೆ ಅಂತೂ ಫುಲ್ಲು ಮಳೆ ಬರ್ತಾ ಇದೆ. ಮಳೆ ಅಂತೂ ಇಲ್ಲ, ಬಟ್ಟೆ ಅಂತೂ ತೊಳೆದಿಲ್ಲ ನಾನಿನ್ನೂ. ಫುಲ್ಲು ಮಳೆ ಇವತ್ತು, ಕತ್ಲೆ ಅಂದ್ರೆ ಕತ್ಲೆ ಆಗಿಬಿಟ್ಟಿದೆ, ಸಿಕ್ಕಾಪಟ್ಟೆ ಮಳೆ ಇದೆ. ಇವತ್ತು ಕೂಡ ಕಾಲೇಜಿಗೆ ರಜೆ ಕೊಟ್ಟಿದ್ದಾರೆ ಉಡುಪಿಯಲ್ಲಿ. ಎಲ್ಲ ಕಾಲೇಜು, ಶಾಲಾ ಕಾಲೇಜ್ ಎಲ್ಲ ರಜೆ ಕೊಟ್ಟಿದ್ದಾರೆ ನೋಡ್ರಿ. ರೂಮ್ಗಳು ಕತ್ಲೆ ಕತ್ಲಾಗಿದೆ ಫ್ರೆಂಡ್ಸ. ನಾನೀಗ ಇಲ್ಲಿ ಪೂಜೆ ಇದೆಯಲ್ಲ ಆಲ್ರೆಡಿ ಮುಗಿಸಿದ್ದೇನೆ. ಇಲ್ಲಿ ನೋಡಿ ಸೌಂಡ್ ಫುಲ್ಲು ಬರ್ತಾ ಇದೆ ಮಳೆ. ಇಲ್ಲಿ ನಾನೀಗ ಸಾಂಬಾರು ಹುಡಿ ಮಾಡ್ಬೇಕಂತ ಹೇಳಿ ತೊಗೊಂಡಿದ್ದೇನೆ ಇಷ್ಟೆಲ್ಲ. ಈಗ ಸಾಂಬಾರು ಹುಡಿ ಖಾಲಿಯಾಗಿತ್ತು ಫ್ರೆಂಡ್ಸ್, ಅದಕ್ಕಾಗಿ ಎಲ್ಲ ಸಾಂಬಾರು ಇಲ್ಲಿ ಎತ್ತಿಟ್ಕೊಂಡಿದ್ದೇನೆ. ಮೆಣಸಿನ್ಕಾಯಿ ಅಂತ ತಗೊಂಡಿಲ್ಲ ನೋಡಿ, ಮರ್ತು ಬಿಟ್ಟಿದ್ದೇನೆ. ಮೇನ್ ಬೇಕಾಗಿರೋದು ಮೆಣಸಿನ್ಕಾಯಿ ಅಲ್ವಾ. ನೋಡಿ ಇಲ್ಲಿ ಮೇನ್ ಬೇಕಾಗಿರೋದೇ ಮೆಣಸಿನ್ಕಾಯಿ, ಅದನ್ನೇ ಎತ್ತು ತಗೊಂಡಿಲ್ಲ, ಎಲ್ಲ ಇಟ್ಕೊಂಡಿದ್ದೇನೆ. ಈಗ ಇದನ್ನೀಗ ನಾನು ಇದನ್ನು ಮಾಡ್ಕೋತೀನಿ. ಏನೇನು ಪದಾರ್ಥಗಳು ಬೇಕಂಥೇಳಿ ತೋರಿಸ್ತೇನೆ ಫ್ರೆಂಡ್ಸ. ಈಗ ಈ ಥರ ಸಾಂಬಾರು ಹುಡಿನ ಎಲ್ಲ ರೆಡಿ ಮಾಡಿ ಮಾಡ್ತೇನೆ. ಸಾಂಬಾರು ಹುಡಿನೂ ಆಯಿತು, ಸಾರಿನ ಪುಡಿ ಆಯಿತು, ಎರಡೂ ಬರುತ್ತೆ ಇದರಲ್ಲಿ. ನಾನು ಯಾವಾಗಲೂ ಇದೆಲ್ಲ ಅಕ್ಕಿ ಕಡಲೆಬೇಳೆ ಏನು ಹಾಕಲ್ಲ, ಸಿಂಪಲ್ಲಾಗಿ ಮಾಡ್ತಿದ್ದೆ. ಈ ಸತಿ ಈ ಥರ ಮಾಡಿ ನೋಡ್ಬೇಕಂತೇಳಿ ಟ್ರೈ ಮಾಡ್ತಾ ಇದ್ದೀನಿ ಫ್ರೆಂಡ್ಸ. ಇದು ಹೇಗೆ ಬರುತ್ತೆ ಅಂತೇಳಿ ನೋಡೋಣ. ನೋಡಿ, ಇಲ್ಲಿ ನಾನೀಗ ಮೆಣಸನ್ನು ಇದು ಮಾಡಿದ್ದೇನೆ ನೋಡಿ, ಎಷ್ಟು ಇದು ಆಗಿದ್ದಾವೆ. ಇಲ್ಲೆಲ್ಲ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇದನ್ನು ಸಾರಿನ ಹುಡಿ ಅಥವಾ ಸಾಂಬಾರು ಹುಡಿ ಹಿಂಗೊಂದು ಹಾಕಬೇಕು ಇಟ್ಕೊಂಡಿದ್ದೇನೆ. ಈಗ ಇದನ್ನು ಪುಡಿ ಮಾಡ್ಕೊಂಡ್ಬಿಡ್ತೇನೆ ನಾನು. ಕರೆಂಟ್ ಹೋಗಲಿ ಬಿಡಲಿ, ಹೇಳೋದಕ್ಕಂತೂ ಬರಲ್ಲ, ಕರೆಂಟ್ದು ಗ್ಯಾರಂಟಿ ಇಲ್ಲ ಫ್ರೆಂಡ್ಸ್. ಕರೆಂಟ್ದು ಈಗ ಮಳೆ ಎಲ್ಲ, ಮಳೆ ಇರೋದ್ರಿಂದ ತುಂಬಾ ಕಷ್ಟ. ಅದಕ್ಕಾಗಿ ಇದನ್ನು ಹುಡಿ ಮಾಡ್ಕೊಂಡ್ಬಿಡ್ತೇನೆ. ನೋಡಿ ಫ್ರೆಂಡ್ಸ್, ಸಖತ್ತಾಗಿ ಬಂದು ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ನಮ್ಮ ಮನೆ ತುಂಬ ಹರಡ್ತಾ ಇದೆ ಸಾಂಬಾರು ಪುಡಿ ಸ್ಮೆಲ್ಲು. ನಮ್ಮ ಮನೆ ಹತ್ರ ಆ ಸಾಂಬಾರು ಪುಡಿ ಮಾಡುವಂಥ ಮಿಲ್ ಇಲ್ಲೇ, ಈ ಇಲ್ಲೇನು ಬಾಳೆಗಿಡ ಅದ್ರ ಹಿಂದ್ಗಡೆನೇ ಇದೆ. ನಾನು ಕೂಡ ಚಿಲ್ಲಿ ಪೌಡರ್ ಅದು ಅಲ್ಲೇ ತರ್ತೀನಿ, ಆದರೆ ಸಾಂಬಾರು ಹುಡಿ ಯಾವತ್ತೂ ತರಲ್ಲ. ಚಿಲ್ಲಿ ಪೌಡರು, ಗರಂ ಮಸಾಲೆ ಇಂಥದ್ದೆಲ್ಲ ತರ್ತೇನೆ, ಆದರೆ ಸಾಂಬಾರು ಹುಡಿ ನಮ್ಮ ಮನೆಯಲ್ಲೇ ಮಾಡ್ತೇನೆ. ಇದು ಸಾರಿನ ಹುಡಿನೂ ಅನ್ಬೋದು, ಸಾಂಬಾರು ಹುಡಿನೂ ಅನ್ಬೋದು, ಎರಡೂ ಬರುತ್ತೆ. ಟೊಮೆಟೊ ಸಾರಿಗೂ ಬರುತ್ತೆ, ಹಾಗೆ ನಾವು ಬೇಳೆ ಸಾರಿಗೂ ಹಾಕ್ಕೋಬೋದು. ತುಂಬ ಚೆನ್ನಾಗಿರುತ್ತೆ ಇದು. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ. ನೋಡಿ, ಇಲ್ಲಿ ನಾನು ಏನು ಇದನ್ನು ಮಾಡಿದ್ನೆಲ್ಲ ಫ್ರೆಂಡ್ಸ, ಇದೆಲ್ಲ ಈಗ ಸಾರಿನ ಹುಡಿ ಇರೋದ್ರಿಂದ ನಾನು ಇದನ್ನು ಚೆಲ್ಲಲ್ಲ. ಯಾಕಂದರೆ ಈಗ ಸಾಂಬಾರು ಮಾಡೋದಿದೆ ಮಧ್ಯಾಹ್ನಕ್ಕೆ, ಸುಮ್ಮನೆ ವೇಸ್ಟ್ ಆಗುತ್ತೆ. ಇದರಲ್ಲೆಲ್ಲ ಎಷ್ಟು ಒಳ್ಳೊಳ್ಳೆ ಪರಿಮಳ ಇರುತ್ತಲ್ವ, ಅದಕ್ಕಾಗಿ ನೋಡಿ ಇದರೊಳಗಡೆ ಹಾಕ್ತೇನೆ. ಯಾಕಂದರೆ ನೋಡಿ ಇಲ್ಲಿ ನಿಮಗೆ ಕಾಣ್ತಿರ್ಬೋದು, ಒಳ್ಳೆ ಸಾಂಬಾರ್ದು ಇದಿರ್ತದೆ. ಸುಮ್ಮನೆ ವೇಸ್ಟ್ ಮಾಡೋಕ್ಕಿಂತ ನಾವು ಈ ಥರ ಮಾಡಿ ಎತ್ತಿಟ್ಕೋತೀನಿ. ಈಗ ಟೊಮೆಟೊ ಸಾರು ಮಾಡ್ತಾಯಿದ್ದೀನಿ, ಅದಕ್ಕೆ ಹಾಕ್ತೇನೆ ಸಾಂಬಾರು ಹುಡಿ. ನಾನು ನಿಮಗೆ ಈಗ ಸಾಂಬಾರು ಮಾಡಿ ತೋರಿಸ್ ಸಾಂಬಾರು ಮಾಡ್ತೇನೆ, ಮಾಡಿದ್ಬೇಕು. ಸಾರಿನ ಹುಡಿ ಮಾಡ್ಲಿಕ್ಕೆ ನಾನಿಲ್ಲಿ ಅಳತೆ ಪ್ರಕಾರನ ತೋರಿಸ್ತೇನೆ. ಕಾಲು ಕೆ ಜಿ ಸಾರಿನ ಹುಡಿ ಇದ್ದಿದ್ದು ಒಂದು ಬೌಲು ನಾನಿಲ್ಲಿ ಕೊತ್ತಂಬರಿ ಬೀಜನ ತೊಗೊಂಡಿದ್ದೀನಿ. ಒಂದು ಸ್ವಲ್ಪ ಸ್ಲೋ ಹುರಿಯಲ್ಲಿ ಹುರ್ಕೊಳ್ಳಿ. ಎಣ್ಣೆ ನಾನಿಲ್ಲಿ ಯೂಸ್ ಮಾಡ್ತಾ ಇಲ್ಲ. ಎಣ್ಣೆ ಯೂಸ್ ಮಾಡೋದ್ರಿಂದ ಬೇಗ ಅದು ಮೆತ್ತಗಾಗುತ್ತೆ. ಎಣ್ಣೆ ಯೂಸ್ ಮಾಡೋದೇನೆ ಹುರಿತಾ ಇದ್ದೀನಿ ನೋಡಿ. ಇಲ್ಲಿ ಸ್ಲೋ ಹುರಿಯಲ್ಲೇ ನಾನು ಇದನ್ನು ಹುರ್ಕೋತೇನೆ. ಈಗ ನೋಡಿ, ನಾವು ಕೊತ್ತಂಬರಿ ಬೀಜ ತೊಗೊಳಾಗ ಫಸ್ಟ್ ಕ್ವಾಲಿಟಿಯು ಚೆನ್ನಾಗಿರುವಂಥವು ಬೆಳ್ಳಗನು ತೊಗೊಳ್ಳಿ. ಸ್ವಲ್ಪ ಕಪ್ಪಾಗಿರ್ತಲ್ಲ ಅಂಥವೆಲ್ಲ ತೊಗೊಳಿಕ್ಕೆ ಹೋಗಬೇಡಿ, ಅದು ಅಷ್ಟೊಂದು ಚೆನ್ನಾಗಿ ಸಾಂಬಾರು ಹುಡಿ ನಮಗೆ ಬರಲ್ಲ. ತುಂಬ ದಿನ ಇಡೋದ್ರಿಂದ ನಾನು ಮಾಡಿರೋ ಕ್ವಾಲಿಟಿಯಲ್ಲಿ ನಿಮಗೆ ಜಾಸ್ತಿ ಬೇಕಂದರೆ ಇದೇ ಕ್ವಾಲಿಟಿನ ಜಾಸ್ತಿ ಮಾಡ್ಕೊಳ್ಳಿ. ನಾನಿಲ್ಲಿ ತೋರಿಸ್ತಾ ಇರೋದು ಕಾಲು ಕೆ ಜಿದು. ನೋಡಿ, ಈಗ ಚಟ್ಪಟ್ ಅನ್ನಕತ್ತಿದ್ವಲ್ಲ, ಈ ಟೈಮಲ್ಲಿ ಇದಕ್ಕೆ ನಾನು ಒಂದು ಟೇಬಲ್ ಸ್ಪೂನಷ್ಟು ಗಸಗಸೆನ ಯೂಸ್ ಮಾಡ್ತಾ ಇದ್ದೀನಿ. ಗಸಗಸೆ ಜಾಸ್ತಿ ಯೂಸ್ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ, ಒಂದೇ ಒಂದು ಟೇಬಲ್ ಸ್ಪೂನ್ ಸಾಕು ನಮಗೆ. ಅಂದರೆ ಕಾಲು ಕೆ ಜಿಗೆ ಒಂದು ಟೇಬಲ್ ಸ್ಪೂನು, ಒಂದು ಕೆ ಜಿಗೆ ನಾಲ್ಕು ಸ್ಪೂನ್ನಷ್ಟು ತಗೊಳ್ಳಿ. ನೋಡಿ ಈಗ ಫ್ರೈ ಆಯಿತು, ಎರಡು ಸೇರಿ ಸ್ಲೋ ಉರಿಯಲ್ಲೇ ಫ್ರೈ ಮಾಡ್ಕೊಂಡಿದ್ದೀನಿ. ಇದನ್ನು ಒಂದು ಪಾತ್ರೆಗೆ ನಾನು ಎತ್ತಿಟ್ಕೊಂಡ್ಬಿಡ್ತೇನೆ. ಈಗ ಜಾಸ್ತಿ ಹುರಿದ್ಬಿಟ್ರೆ ಮತ್ತೆ ಇದು ಕಪ್ಪಾಗತ್ತೆ. ಈಗ ಎತ್ತಿಟ್ಕೊಂಡ್ಬಿಡ್ತೇನೆ. ನೋಡಿ ಈಗ ಮತ್ತೆ ನಾನು ಅದೇ ಬಾಣಲಿ ಇಟ್ಟಿದ್ದೇನೆ. ಅದಕ್ಕೆ ಎರಡು ಟೇಬಲ್ ಸ್ಪೂನಷ್ಟು ಹೆಸರು ಕಾಳು ಹಾಕ್ತಾ ಇದ್ದೀನಿ. ಎರಡು ಟೇಬಲ್ ಸ್ಪೂನಷ್ಟು ತೊಗರಿಬೇಳೆ ಹಾಕ್ತಾ ಇದ್ದೀನಿ. ಒಂದು ಟೇಬಲ್ ಸ್ಪೂನಷ್ಟು ಮೆಂತ್ಯಕಾಳನ್ನು ಹಾಕ್ತಾ ಇದ್ದೀನಿ. ಈಗ ಮೂರನ್ನು ಹಾಕಿ ಸ್ಲೋ ಉರಿಯಲ್ಲೇ ಹುರ್ಕೋಬೇಕಾಗತ್ತೆ. ನೀವು ಇದ್ರ ಕ್ವಾಲಿಟಿ ಜಾಸ್ತಿ ಮಾಡ್ಕೋಬೋದು. ಕೆ ಜಿದು ಮಾಡ್ತಾ ಇದ್ದರೆ ಸ್ವಲ್ಪ ಜಾಸ್ತಿನೇ ಮಾಡ್ಕೊಳ್ಳಿ. ನಾನು ಕಾಲು ಕೆ ಜಿದಿರೋದ್ರಿಂದ ಸ್ವಲ್ಪ ಕಮ್ಮಿನೇ ಮಾಡ್ತಾ ಇದ್ದೀನಿ. ಒಂದು ಮೂರು ಟೇಬಲ್ ಸ್ಪೂನಷ್ಟು ಕಡಲೆಬೇಳೆನ ಹಾಕ್ತಾ ಇದ್ದೀನಿ. ಇಲ್ಲಿ ಕಡಲೆಬೇಳೆ, ಕಡಲೆಕಾಳು ಎರಡನ್ನೂ ನಾನಿಲ್ಲಿ ಯೂಸ್ ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಮಾತ್ರ ಸೂಪರ್ ಆಗಿರುತ್ತೆ. ನೀವು ಮನೇಲಿ ಟ್ರೈ ಮಾಡಿ. ವಿಡಿಯೋ ನೋಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಇನ್ನೂ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಇದು ಒಂದು ಅರ್ಧ ಭಾಗ ಎಲ್ಲ ಹುರಿದ ಮೇಲೆ ಇದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಕಾಳು ಮೆಣಸನ್ನು ಹಾಕ್ತಾ ಇದ್ದೀನಿ. ಹಾಗೆ ಒಂದು ಟೇಬಲ್ ಸ್ಪೂನಷ್ಟು ಈ ಲವಂಗನ ಸೇರಿಸ್ತಾ ಇದ್ದೀನಿ. ಒಂದು ಇಪ್ಪತ್ತು ಗ್ರಾಮ್ನಷ್ಟು ಚಕ್ಕೆನ ಹಾಕ್ತಾ ಇದ್ದೀನಿ. ಇದು ಅರ್ಧ ಭಾಗ ಹುರಿದ ಮೇಲೆ ಬೇಗ ಹುರಿಯುತ್ತೆ ಇದು, ಅದಕ್ಕಾಗಿ ಸ್ವಲ್ಪ ಲೇಟ್ ಮಾಡಿ ನಾನಿಲ್ಲಿ ಸೇರಿಸಿದ್ದೇನೆ. ನೋಡಿ ಇದೇ ಥರ ಈಗ ಎಲ್ಲವನ್ನು ಫ್ರೈ ಮಾಡಬೇಕು. ನೋಡಿ ಈಗ ಇದು ಸಿಡಿತಾ ಇದೆ, ನಿಮಗೆ ಗೊತ್ತಾಗ್ತಿರ್ಬೋದು. ನಾನು ಇದು ಮಿನಿಮಮ್ ಏನಿಲ್ಲ ಅಂದ್ರೆ ನಾಲ್ಕರಿಂದ ಐದು ನಿಮಿಷ ಈಗ ಫ್ರೈ ಮಾಡಿದ್ದೇನೆ. ಇದನ್ನು ಕೂಡ ಎತ್ತಿಟ್ಕೋತೇನೆ. ನೋಡಿ ಮೊದಲಿಗೆ ನಾನು ಒಂದು ಅರಿಶಿನ ಕೊಂಬನ ಈ ಥರ ತುಂಡು ಮಾಡಿದ್ದೇನೆ. ಇದು ಒಂದೇ ಹಾಕಿದ್ದೇನೆ, ಕೆ ಜಿಗೆ ನಾಲ್ಕು ಹಾಕ್ಕೊಳ್ಳಿ. ಅರಿಶಿನ ಕೊಂಬು ನಾವು ಹಾಕೋದ್ರಿಂದ ಸ್ವಲ್ಪ ಕಲರು ಚೆನ್ನಾಗಿ ಬರುತ್ತೆ ಅಂಥೇಳಿ ಅಷ್ಟೇ ಇದು ಹಾಕೋದು. ನೋಡಿ ಒಂದು ಮೂರು ನಿಮಿಷ ಆಗಿದೆ. ಈಗ ಅರಿಶಿನ ನಾನು ಫ್ರೈ ಮಾಡ್ಕೊಂಡೆ. ಇದಕ್ಕೆ ಒಂದು ಮೂರು ಟೇಬಲ್ ಸ್ಪೂನಷ್ಟು ಉದ್ದಿನ ಕಾಳನ್ನು ಇಲ್ಲಿ ಸೇರಿಸ್ಕೊತಾ ಇದ್ದೀನಿ. ಉದ್ದಿನ ಕಾಳು ಇಲ್ಲ ಅಂದ್ರೆ ಉದ್ದಿನ ಬೇಳೆ ಕೂಡ ಹಾಕೋಬೋದು. ಈಗ ಇದು ಕೂಡ ಚೆನ್ನಾಗಿ ಫ್ರೈ ಆಗಬೇಕು. ಹಾಗೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಅಕ್ಕಿನ ಹಾಕ್ತಾ ಇದ್ದೀನಿ. ಅಕ್ಕಿ, ಉದ್ದಿನ ಬೇಳೆ, ಅರಿಶಿನ ಕೊಂಬನ್ನು ಈಗ ನಾನಿಲ್ಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ನೋಡಿ ನೋಡಿ ಈಗ ಇದನ್ನು ಮೂರರಿಂದ ನಾಲ್ಕು ನಿಮಿಷ ಫ್ರೈ ಮಾಡಿದ್ದೇನೆ, ನಿಮಗೆ ಕಾಣ್ತಿರ್ಬೋದು. ಈಗ ಇದಕ್ಕೆ ಒಂದು ನಾಲ್ಕು ಟೇಬಲ್ ಸ್ಪೂನ್ನಷ್ಟು ನಾನಿಲ್ಲಿ ಜೀರಿಗೆನ ಹಾಕ್ತಾ ಇದ್ದೀನಿ. ಸ್ವಲ್ಪ ಫ್ರೈ ಆದಮೇಲೆ, ಮುಂಚೆ ಹಾಕಿಬಿಟ್ರೆ ಇವು ಬೇಗ ಸಿಡೀತವೆ, ಅದಕ್ಕಾಗಿ ನಾನು ಲೇಟ್ ಮಾಡಿ ಹಾಕಿದ್ದೀನಿ. ಈಗ ಸ್ಲೋ ಉರಿಯಲ್ಲೇ ಇದನ್ನು ಕೂಡ ನಾನು ಫ್ರೈ ಮಾಡ್ಕೊತೇನೆ. ಹೈ ಫ್ಲೇಮ್ ಇಡ್ಲಿಕ್ಕೆ ಹೋಗಬೇಡಿ.
ನೋಡಿ ಇಲ್ಲಿ ಇದು ಕೂಡ ಎರಡರಿಂದ ಮೂರು ನಿಮಿಷ ಫ್ರೈ ಆಗಿದೆ. ಇದಕ್ಕೆ ನಾನು ಒಂದು ಎರಡು ಟೇಬಲ್ ಸ್ಪೂನಷ್ಟು ಸಾಸಿವೆ ಕೂಡ ಹಾಕ್ತಾಯಿದ್ದೀನಿ. ಸಾಸಿವೆ ಲಾಸ್ಟ್ ಹಾಕ್ತಾ ಇದ್ದೀನಿ, ಯಾಕೆ ಅಂತಂದರೆ ಅವು ಇನ್ನೂ ಬೇಗ ಸಿಡಿಯುತ್ತೆ. ಸ್ಲೋ ಉರಿಯಲ್ಲೇ ಇಟ್ಕೊಳ್ಳಿ, ಇನ್ನೂ ಬೇಗ ಸಿಡಿಯುತ್ತೆ. ಅದೇ ಕಾರಣಕ್ಕೆ ನಾನಿಲ್ಲಿ ಒಂದೆರಡು ಟೇಬಲ್ ಸ್ಪೂನಷ್ಟು ಸಾಸಿವೆನ ಇದರಲ್ಲೇ ಮಿಕ್ಸ್ ಮಾಡ್ಕೊಂಡಿದ್ದೇನೆ. ಬೇರೆ ಮಾಡಿದರೆ ಜಾಸ್ತಿ ಸಿಡಿಯುತ್ತೆ ಅಂಥೇಳಿ. ನೋಡಿ ಈಗ ಇದು ಕೂಡ ಚೆನ್ನಾಗಿ ಫ್ರೈ ಆಗಿದೆ. ಇದನ್ನು ಕೂಡ ನಾನು ಮತ್ತೊಂದು ಇದಕ್ಕೆ ತಗೊಂಡ್ಬಿಡ್ತೇನೆ. ಇದಕ್ಕೆ ಲಾಸ್ಟಲ್ಲಿ ನೋಡಿ ನಾನು ಒಂದು ಮೂರರಿಂದ ನಾಲ್ಕು ಟೇಬಲ್ ಸ್ಪೂನಷ್ಟು ಕಡಲೆಕಾಳನ್ನ ಯೂಸ್ ಮಾಡ್ತಾ ಇದ್ದೀನಿ. ನೋಡಿ ಕಡಲೆಕಾಳು ಗಟ್ಟಿ ಇರೋದ್ರಿಂದ ಅವನು ಸಪ್ರೇಟಾಗಿ ಹುರ್ಕೋಬೇಕಾಗತ್ತೆ ಸ್ಲೋ ಉರಿಯಲ್ಲಿ. ನೋಡಿ ಈಗ ಅವ ಎಷ್ಟು ಚೆನ್ನಾಗಿ ಫ್ರೈ ಆಗಿದೆ ನೋಡಿ, ಕಾಣ್ತಿರ್ಬೋದು. ಸ್ಲೋ ಉರಿಯಲ್ಲಿ ಫ್ರೈ ಮಾಡ್ಕೊಂಡ್ರೆ ಈ ಥರ ಮಿಡ್ಲಲ್ಲಿ ಸೀಳ್ತಾವ ಅವು. ಇವು ಕೂಡ ಈಗ ಫ್ರೈ ಆಗಿದ್ದಾವೆ, ತಗೊಂಡ್ಬಿಡ್ತೇನೆ. ಇದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಉಪ್ಪು ಯಾಕೆ ಹುರಿತಾರೆ ಅಂತ ಕೇಳ್ಬೋದು. ಮಳೆ ಬರುವಾಗ ಎಲ್ಲ ಮೆತ್ತಗಾಗಿರುತ್ತೆ. ಈ ಥರ ಉಪ್ಪು ಹುರ್ಕೊಳ್ಳೋದ್ರಿಂದ ನೋಡಿ ಎಷ್ಟು ಚೆನ್ನಾಗಿ ಈ ಥರ ಆಗುತ್ತೆ. ಇದನ್ನು ತುಂಬ ಹೊತ್ತು ಹುರಿಯುವಂಥ ಅವಶ್ಯಕತೆ ಇರಲ್ಲ. ನೋಡಿ ರೆಡಿಯಾಗಿದೆ, ಒಂದು ನಿಮಿಷದೊಳಗಡೆ ರೆಡಿ ಆಗುತ್ತೆ. ಇಷ್ಟೇ ಸಾಕು, ಜಾಸ್ತಿ ಏನು ಹಾಕೊಳ್ಳಿಕ್ಕೆ ಹೋಗಬೇಡಿ. ಉಪ್ಪು ಹಾಕದಿದ್ರೆ ಕಲರ್ ಬರಲ್ಲ. ಈಗ ನಾನು ಏನು ಕಾಲು ಕೆ ಜಿ ಮೆಣಸನ್ನು ತೊಗೊಂಡಿದ್ದೆ. ಮಳೆ ಇರುವಾಗಾದರೆ ಚೆನ್ನಾಗಿ ಇದು ಫ್ರೈ ಆಗಿ ಇದು ಒಣಗಿರುತ್ತೆ. ಈಗ ಮಳೆ ಇರೋ ಕಾರಣ ಸ್ವಲ್ಪ ಇದನ್ನು ನಾನು ಇದನ್ನು ಮಾಡ್ಕೊಂಡ್ಬಿಡ್ತೇನೆ ಫ್ರೈ ಥರ. ಜ ಉರಿ ಇಲ್ಲ, ಉರಿ ಹಚ್ಚಲ್ಲ, ಕೆಳಗಡೆ ಗ್ಯಾಸ್ ಆಫ್ ಇದೆ ಕಾಣ್ಬೋದು. ಏನು ಇದು ಬಿಸಿ ಬಾಣಲಿ ಇತ್ತಲ್ಲ ಅದರಲ್ಲೇ ಹಾಕಿ ಬಿಡ್ತೇನೆ. ಈಗ ಇದು ಮಸಾಲೆ ಎಲ್ಲ ತಣ್ಣಗಾಗಬೇಕು, ಇದು ತಣ್ಣಗಾಗಬೇಕು. ಆವಾಗ ನಿಮ್ಗೆ ಮಿಕ್ಸಿ ಮಾಡಿ ತೋರಿಸ್ತೇನೆ ನಾನು. ನೋಡಿ ಈಗ ಇವು ಆರಿದಾವೆ ಎಲ್ಲ, ಮತ್ತು ಇವು ಇದಾಗಿದ್ದಾವೆ ಕಾಣ್ತಿರ್ಬೋದು. ಈಗ ನಾನು ಇವನ್ನ ಮಿಕ್ಸಿ ಮಾಡ್ಕೊತೀನಿ. ಇದಕ್ಕೆ ಇನ್ನೊಂದು ಪದಾರ್ಥನ ಹಾಕ್ತಾ ಇದ್ದೀನಿ ನಾನು ನಿಮಗೆ. ಏನಂದರೆ ಇಂಗು. ನೋಡಿ ಒಂದಿಷ್ಟು ಇಂಗನ್ನು ಹಾಕಿದ್ದೇನೆ. ಈಗ ಇದನ್ನೆಲ್ಲ ನಾನೀಗ ನಿಮಗೆ ನೈಸಾಗಿ ಪೌಡ್ರ್ ಮಾಡಿ ತೋರಿಸ್ತೇನೆ. ನೋಡಿ ಸಾಂಬಾರು ಹುಡಿ ಎಷ್ಟು ಸಖತ್ತಾಗಿ ಬಂದಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಪರಿಮಳ ಅಂತೂ ನಮ್ಮ ಮನೆ ತುಂಬ ಹರಡ್ತಾ ಇದೆ, ಅಷ್ಟು ಚೆನ್ನಾಗಿ ಬಂದಿದೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ. ಇದು ಫುಲ್ ತಣ್ಣಗಾಗಬೇಕು. ನಾವು ಡಬ್ಬಿಗೆ ಹಾಕಿಟ್ಕೋಬೇಕಾದ್ರೆ ನಮಗೆ ಇದು ಮೂರು ತಿಂಗಳ ಬರುತ್ತೆ, ಕಾಲು ಕೆ ಜಿದು. ತುಂಬ ಚೆನ್ನಾಗಿರುತ್ತೆ. ಇದು ನಾವು ಬೇಳೆ ಸಾರಿಗೆ ಮಾತ್ರ ಅಲ್ಲ, ಟೊಮೆಟೊ ಸಾಂಬಾರೆಲ್ಲ ಮಾಡ್ತೀವಲ್ಲ ಅದಕ್ಕೆಲ್ಲದಕ್ಕೂ ಹಾಕ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ ಫ್ರೆಂಡ್ಸ್, ಸಾಯಂಕಾಲ ಮಳೆ ಸ್ಟಾರ್ಟ್ ಆಯಿತು. ಮಧ್ಯಾಹ್ನ ಅನ್ನ ಸಾಂಬಾರು ಮಾಡಲಿಲ್ಲ, ಯಾಕೆ ಅಂದರೆ ಬೆಳಗ್ಗೆ ಪುಲಾವನ್ನ ಮಾಡಿದ್ನಲ್ಲ ಶ್ರೇಯನಿಗೆ, ಅದೇ ಇತ್ತು. ಯಜಮಾನ್ರು ಅದನ್ನೇ ಊಟ ಮಾಡ್ತೀನಿ ಬೇಡ ಅಂದರು. ಇನ್ನು ಮಾಡಬೇಕು ರಾತ್ರಿಗೆ ಅನ್ನ ಸಾಂಬಾರು. ನೋಡಿ ಈಗ ಮಳೆ ಅಂತೂ ಬರ್ತಾಯಿದೆ. ಶ್ರೇಯ ಈಗ ಬಂದ್ಲು, ಮಳೆಯಲ್ಲೇ ಬತ್ತು ಗಡಿ. ಶ್ರೇಯಮ್ಮ ಏನು ಮಾಡ್ತಿದ್ಯಮ್ಮ? ಡ್ರೆಸ್ ಚೇಂಜ್ ಮಾಡಿದ್ಲು ಫ್ರೆಂಡ್ಸ್. ಚಹಾ ಬೇಕಂತ ಹೇಳಿದ್ಲು, ಚಹಾ ಕಿಟ್ಟೀನಿ ಈಗ.
ನೋಡಿ, ನಮ್ಮ ಮೇಡಮ್ ಅವರು ಬಂದಿದ್ದಾರೆ ಫ್ರೆಂಡ್ಸ, ಕಸ ಗುಡಿಸ್ತಾ ಇದ್ದಾರೆ. ಮನೆಯೆಲ್ಲ ಇದು ಹೋಗಿಬಿಟ್ಟಿದೆ. ಹೂವು ನೋಡಿ ಯಾವ ಥರ ಬಿದ್ದಿದೆ ಮನೆಯಲ್ಲೆಲ್ಲ. ಈಗ ನಾನು ಕಿಚನ್ ರೂಮನ್ನು ಕ್ಲೀನ್ ಮಾಡಿಕೊಂಡೆ, ಸೋಪ್ ಹಚ್ಚಿ ಎಲ್ಲ ಈಗ ಒರೆಸಿದ್ದೀನಿ. ಯಾಕೆ ಅಂದರೆ ಎಣ್ಣೆದು ಏನಾದರೂ ಮಾಡಿಬಿಟ್ರೆ ಏನಾಗುತ್ತೆ, ಇದು ಆಗಿಬಿಡುತ್ತೆ, ಎಣ್ಣೆ ಎಲ್ಲ ಸಿ ಇಲ್ಲೆಲ್ಲ ಸಿಡಿದು ಬಿಡುತ್ತೆ. ಅದಕ್ಕೆ ಎಷ್ಟೊತ್ತನ ಇದನ್ನೆಲ್ಲ ತಿಕ್ಕಿದೆ. ಇದು ಗಿಡಕ್ಕೆ ಇದರಲ್ಲಿ ಒಂದು ಹುಳ ಬಿದ್ದಿತ್ತು, ಕ್ಲೀನ್ ಮಾಡಿ ತೊಳೆದು ನೀರು ಹಾಕಿ ತುಂಬಿಟ್ಟಿದ್ದೇನೆ ನೋಡಿ. ಅಡುಗೆ ಮಾಡಬೇಕು. ನಾನು ಬೆಳಗ್ಗೆ ಮಾಡಿದ್ದು ಪುಲಾವನ್ನ ಇನ್ನೊಂದಿಷ್ಟಿದೆ. ಈಗ ಅನ್ನ ಸಾಂಬಾರು ಏನಾರು ಮಾಡಿರಾಯ್ತು ಅಂಥೇಳಿ ಬಿಟ್ಟೀನಿ ಫ್ರೆಂಡ್ಸ್. ಇವರು ಇಲ್ಲಿ ಕಸ ಗುಡಿಸ್ತಾಯಿದ್ರು. ಕಸ ಗುಡಿಸಿ ದೀಪ ಹಚ್ಚಿ ಅವರು ಅಭ್ಯಾಸ ಮಾಡ್ಲಿಕ್ಕೆ ಕೂತ್ಕೊಳ್ತಾರೆ ನೋಡಿ. ಆವಾಗಲೇ ಮಳೆ ಬರ್ತಾಯಿತ್ತು ಫುಲ್ಲು ಜೋರಾಗಿ. ಶ್ರೇಯ ಎಲ್ಲಿ ಚಂಡಿಯಾಗಿ ಬಂದ್ಲೇನೋ ಅಂತ ಮಾಡಿದೆ. ಮಳೆ ಕಮ್ಮಿ ಐತಿ, ಕೊಡೆ ಹಿಡ್ಕೊಂಡು ಬಂದ್ಲು ಅವಳು. ಒಮ್ಮೆ ಸಡನ್ಲಿ ಮಳೆ ಬಂದರೆ ಫುಲ್ಲು ಮಳೆ ಬರುತ್ತೆ, ಒಂದೊಂದು ಸತಿ ಬರೋದೇ ಇಲ್ಲ. ನಿಮಗೊಂದು ಸೌಂಡ್ ಕೇಳ್ತಿರ್ಬೋದು ಈಗ, ಇದರದ್ದು ಸಮುದ್ರದ್ದು ನೋಡಿ ಉಕ್ತಿರ್ತದಲ್ಲ ಅದರದ್ದು ಸೌಂಡು. ನಮ್ಮ ಮನೆ ಹತ್ರನೂ ಸಮುದ್ರ ಇದೆ, ಬನ್ನಿ ತೋರಿಸ್ತೇನೆ ನಿಮಗೆ ಯಾವ ಥರ ಸಮುದ್ರ ಇದೆ ಅಂತೇಳಿ. ನೋಡಿ ಗಿಡಗಳೆಲ್ಲ ಬಾಗ್ಯಾವ, ಮಳೆ ನೀರು ನಿಂತಿರ್ತಾ ಇದ್ರಲ್ಲಿ ಫುಲ್ಲು. ನೋಡಿ ಸಮುದ್ರ, ನಮ್ಮ ಮನೆ ಹತ್ರನೇ ಸಮುದ್ರ ಸಮುದ್ರ ನಿಂತಿದೆ ನೋಡಿ. ನೀರು ಯಾವ ಥರ ನಿಂತಿದೆ ಸಮುದ್ರ ಇದು ಕೂಡ. ಹಲೋ ಫ್ರೆಂಡ್ಸ್, ಹೊರಗಡೆ ಬರಲಿಕ್ಕಾಗಲ್ಲ ಈಗ, ಯಾಕಂದ್ರೆ ಸಿಕ್ಕಾಪಟ್ಟೆ ಸೊಳ್ಳೆ ಕಡಿತವೆ. ನಾನು ಮಧ್ಯಾಹ್ನ ಸ್ವಲ್ಪ ಬಿಸಿಲು ಬಿಸಿಲೇನಿಲ್ಲ, ಮೋಡದ ಥರ ಆಗಿತ್ತು. ಅವಾಗ ಹುಲ್ಲು ತೆಗಿಬೇಕಂತೇಳಿ ಬಂದೆ, ಮತ್ತೆ ಜಿಟಿ ಜಿಟಿ ಸಿಡಿಲಿಕ್ಕೆ ಸ್ಟಾರ್ಟ್ ಆಯಿತು. ನಮ್ಮ ಮನೆಯವ್ರು ಬೈಲಿಕ್ಕೆ ಹತ್ತಿದ್ರು, ಬೇಡ ಬಿಡು ಅಂಥೇಳಿ ಮತ್ತೆ ಬಿಟ್ಟೆ ಫ್ರೆಂಡ್ಸ್. ಯಾಕಂದರೆ ಇದು ಹೋಗ್ಬಿಡ್ತೈತಿ, ಸೊಳ್ಳೆ ಕಡಿದ್ರೆ ನಂಗೆ ಅಲರ್ಜಿ, ಗುಳ್ಳೆ ಬಂದುಬಿಡ್ತಾವೆಲ್ಲ, ಅದಕ್ಕಾಗಿ ಬಿಟ್ಟೆ. ನೋಡಿ ಮೊನ್ನೆ ಗಿಡಗಳು ನಟ್ಟಿದ್ನೆಲ್ಲ, ಅವು ಇಲ್ಲೇದಾವು. ಮೆಣಸು ನೋಡಿ ಹೂ ಬಿಟ್ಟಿದೆ, ಹೂ ಚಿಕ್ಕ ಚಿಕ್ಕದು ಮೆಣಸು ಹೂ ಬಿಟ್ಟಿದೆ. ಈ ಥರ ಆಗಿದೆ ನಮ್ಮನೆ. ಮೇಲ್ಗಡೆ ಅಂತೂ ಹತ್ಲಿಕ್ಕೆ ನಮಗಾಗಲ್ಲ ಈಗ, ಬಿದ್ದರೆ ಕಷ್ಟ. ಇಲ್ಲಿಂದ ಎಲ್ಲ ಜಾರ್ಲಿಕ್ಕೆ ಸ್ಟಾರ್ಟ್ ಆಗಿದೆ. ಅಂದರೂ ಒಂದೊಂದು ಸತಿ ಹೋಗಿರ್ತೀನಿ, ಇಲ್ಲ ಅಂತಲ್ಲ. ನೋಡಿ ಇಲ್ಲಿ ಹೂ ಎರಡು ಮೊಗ್ಗಿ, ಅಲ್ಲಂತೂ ಕೊಯ್ಯೋದಕ್ಕೆ ಭಯ ಆಗ್ತದೆ. ಅಲ್ಲಿ ಹೋದರೆ ಈಗ ಜಾಜಿ ಹೂ ಚೆನ್ನಾಗಿರ್ತವೆ. ಈಗ ಮಳೆಯಾಗಿದೆ, ಫುಲ್ಲು ಮೊಗ್ಗಿ ಬಂದಿದೆ ಜಾಜಿದು. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತದೆ. ಖರೆ ಏನು ಗೊತ್ತಾ, ಈಗ ಹೋದರೆ ಎಲ್ಲ ಚಂಡಿಯಾಗಿ ಬರ್ತೀನಿ ನಾನು. ಫುಲ್ಲಿ ನೀರಲ್ಲಿ ನೀರು ನಿಂತಿದೆ ಇಷ್ಟೊತ್ತನ ಮಳೆಯಾಗಿ. ಓಕೆ ಬೇಡ ಫ್ರೆಂಡ್ಸ್, ಇವತ್ತು ಹೂ ಕೊಯ್ಯಲ್ಲ. ಇನ್ನು ರಾತ್ರಿಗೆ ಸ್ವಲ್ಪ ಅನ್ನ ಸಾಂಬಾರದು ಏನಾದರೂ ಮಾಡಿಬಿಡ್ತೇನೆ, ನೋಡ್ತೇನೆ. ಯಜಮಾನ್ರಂತೂ ಇಲ್ಲ, ಹೊರಗಡೆ ಹೋಗಿದ್ದಾರೆ. ಅದಕ್ಕೆ ಅವ್ರು ಬಂದ ಮೇಲೇ.
ನೋಡಿ ಫ್ರೆಂಡ್ಸ, ಊಟ ಅದೆಲ್ಲ ಆಗಿದೆ. ಯಜಮಾನ್ರು ಬರಲಿಲ್ಲ, ಶ್ರೇಯ ನಾನು ಇಬ್ಬರೇ ಇದ್ದೀವಿ. ಸ್ವಲ್ಪ ಅನ್ನ ಸಾಂಬಾರು ಮಾಡ್ಕೊಂಡು ಊಟ ಮಾಡಿದ್ವಿ. ಸಾಂಬಾರು ಹುಡಿ ಹಾಕಿ ಮಾಡಿದ್ನಿ ಸ್ವಲ್ಪ, ಅದನ್ನು ಇನ್ನೊಂದು ಸತಿ ಯಾವಾಗಲಾದರೂ ತೋರಿಸ್ತೇನೆ. ಸಾಂಬಾರು ಹುಡಿ ಮಾಡಿದ್ನಲ್ಲ ಇವತ್ತು, ಅದನ್ನು ಹಾಕಿಯೇ ಇವತ್ತು ಟೊಮೆಟೊ ಸಾಂಬಾರು ಮಾಡಿದ್ವಿ, ಅನ್ನ ಮಾಡಿದ್ವಿ, ಊಟ ಆಯಿತು. ಇಬ್ಬರಿಗೆ ಅಂದರೆ ಸ್ವಲ್ಪ ಮಾಡಿದ್ನಲ್ಲ, ಹಾಗಾಗಿ ತೋರಿಸ್ಲಿಕ್ಕಾಗಲಿಲ್ಲ. ಊಟ ಆಯಿತು, ನಿಮ್ಮದು ಊಟ ಆಯಿತು ಅಂತ ಅನ್ಕೋತಾ ಇದ್ದೀನಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಾಂಬಾರು ಹುಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಶುಭರಾತ್ರಿ, ಗುಡ್ ನೈಟ್. ಮುಂದಿನ ವಿಡಿಯೋದಲ್ಲಿ ಮತ್ತೆ.